ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸಿನಿಮಾ ಕಾಸ್ಟ್ ನ Lingaraja Kottur ಮಾಡುವ ನಮ್ ಎಲ್ಲರಿಗೂ ಕೋಟ್ಯಾನು ಕೋಟಿ ನಮಸ್ಕಾರ ಸ್ನೇಹಿತರೆ. ಎಲ್ಲರಿಗೂ ಕೂಡ ಶುಭೋದಯ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಯಾವ್ದ್ರ ಬಗ್ಗೆ ನಾನು ಹೇಳ್ಬೇಕಾ ಇದೀನಿ ಅಂತಂದ್ರೆ, ಡಿಸೆಂಬರ್ ಹನ್ನೆರಡಕ್ಕೆ ಡೆವಿಲ್, ಇನ್ನು ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್. ಇದ್ರ ಮಧ್ಯೆ ಈ ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ಬರ್ತಾರಂತ ಶಿವಣ್ಣ ಮತ್ತು ಆ, ರಾಜ್ವಿ ಶೆಟ್ಟಿ ಮತ್ತು Upendra ಇವ್ರ ಸಿನಿಮಾ ಫಾರ್ಟಿ ಫೈವ್ ಸಿನಿಮಾ ಕೂಡ ಅದು ಡೇಟ್ ಪೋಸ್ಟ್ಪೋನ್ ಆಗಿತ್ತು. ಡಿಸೆಂಬರ್ ನಲ್ಲಿ ಬರ್ತೀವಿ ಅಂತ ಕೂಡ ಒಂದು ಡೇಟ್ಸ್ ನ ಅನೌನ್ಸ್ ಮಾಡಿದ್ರು ಸ್ನೇಹಿತರೆ. ಬಟ್ ಈಗ ನೋಡಿದ್ರೆ ಇಂತ ಒಂದು ಬಿಗ್ ಸ್ಟಾರ್ ಗಳು ಸಿನಿಮಾ ಬರ್ತಾ ಇದೆ, ಮಧ್ಯಕ್ಕೆ ಇವ್ರ ಸಿನಿಮಾ ಏನ್ ಮಾಡುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಬ- ಕೊಟ್ಬಿಟ್ಟಿದಾರೆ ಅವ್ರು, ಇಂಥ ದಿವಸ ರಿಲೀಸ್ ಮಾಡ್ತೀವಿ ಡಿಸೆಂಬರ್ ಅಂತಂದು. ಬಟ್ ಆದ್ರೆ ನನಗ್ ಗೊತ್ತಾಗ್ತಿರೋ ಒಂದೇ ಒಂದು ಏನಪ್ಪ ಕಾಡ್ತಾರ ಪ್ರಶ್ನೆ ಅಂತಂದ್ರೆ ಸ್ನೇಹಿತರೆ, ಈ ಸಿನಿಮಾ ಈಗ ಯಾವ ಒಂದು ರೂಪನ ತಗೊಳುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕೆಂತಂದ್ರೆ ಫಸ್ಟ್ ಪರ್ಟಿಕ್ಯುಲರ್ ಆಗಿ ಎರಡೆರಡು ಬಿಗ್ ಸ್ಟಾರ್ ಸಿನಿಮಾ ಬಂದಾಗ ಥಿಯೇಟರ್ಗಳ ಸಮಸ್ಯೆ ಅಂತೂ ಫಿಕ್ಸ್, ಆಲ್ಮೋಸ್ಟ್ ಥಿಯೇಟರ್ಗಳ ಸಮಸ್ಯೆ ಬರತ್ತಂತ. ಆ ಯಾಕೆಂದ್ರೆ ಪ್ರತಿಯೊಂದಕ್ಕೂ ಇಷ್ಟಿಷ್ಟೇ ಚಿತ್ರಮಂದಿರಗಳು ಅಂತಂದ್ ಕೊಡ್ಲೇಬೇಕು ಸ್ನೇಹಿತರೆ. ಅದ್ರಲ್ಲೂ ಒಂದು ವಾರಕ್ಕೆ ಹೆಚ್ಚು ಕಮ್ಮಿ ಅನ್ನೋ ಲೆಕ್ಕ ಅಲ್ಲ. ಈಗ ಹನ್ನೆರಡಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದ್ರೆ ಇಪ್ಪತ್ತೈದಕ್ಕೆ ಅಲ್ಲಿ ಏನಿಲ್ಲ ಗ್ಯಾಪ್ ಟ್ವೆಲ್ವ್ ಹನ್ನೆರಡು ದಿವಸ ಮಾತ್ರ ಗ್ಯಾಪ್ ಕೊಡೋದು. ಇದ್ರ ಎರಡು ವಾರ ಮಧ್ಯದಲ್ಲಿ ಇನ್ನೇನ್ ಸಿನಿಮಾಗಳಿಗೆ ಯಾವ ಥಿಯೇಟರ್ಗಳು ಬರ್ತಾರ ಅನ್ನೋದೇ ಆ, ಒಂದು ಡೌಟ್ ಇದೆ ಸ್ನೇಹಿತರೆ. ಈ ತರದ ಮಧ್ಯದಲ್ಲಿ ಇನ್ನು forty five cinema releasing date ನ ಯಾವಾಗ ಇದು ಮಾಡ್ಕೊಂತಾರೆ ಏನು ಒಂದು ಅರ್ಥನೇ ಆಗ್ತಿಲ್ಲ. ಈ ಅಪ್ಡೇಟ್ ಬಗ್ಗೆ ಸಿನಿಮಾದ ನಿರ್ದೇಶಕರು ಮತ್ತು ಸಿನಿಮಾದ ಪ್ರೊಡ್ಯೂಸರ್ಸ್ ಕೊಡ್ಬೇಕು, ಯಾವ ತರ ಮಾಡ್ತಾರೆ ಅಂತ. ನನ್ನ ಅಂದಾಜು ನಾನ್ ಹೇಳೋದಾದ್ರೆ ಸ್ನೇಹಿತರೆ, ಈ ಸಿನಿಮಾ ನೋಡಿದ್ರೆ ಫಾರ್ಟಿ ಫೈವ್ ಸಿನಿಮಾ ಒಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಡೇಟ್ ಪೋಸ್ಟ್ಪೋನ್ ಆಗ್ಬೋದು, ಇಲ್ಲ ಅಂತಂದ್ರೆ ನವೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ಬೋದು ಸ್ನೇಹಿತರೆ. ಬಟ್ ಯಾವ ಬಂದ್ರು ನಮ್ಮ ಕನ್ನಡ ಸಿನಿಮಾನೇ ನೋಡೋಣ, ಎಲ್ಲಾ ಸಿನಿಮಾನು ನೋಡೋಣ ಸ್ನೇಹಿತರೆ, ಇಲ್ಲ ಅಂತಿಲ್ಲ. ಬಟ್ ಇಲ್ಲಿ ಥಿಯೇಟರ್ಗಳ ಸಮಸ್ಯೆ ಆಗ್ಬಾರ್ದು, ಸಿನಿಮಾಗಳು ಒಂದ್ ವಾರಕ್ಕೆ ವಾರಕ್ಕೆ ಎತ್ತಾಗ ಆಗ್ಬಾರ್ದು. ಆದ್ರಿಂದ ನಾನ್ ಹೇಳ್ತಾ ಇರೋದು ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಸ್ನೇಹಿತರೆ. ಅಪ್ಡೇಟ್ ಅಂತೂ ಸಿನಿಮಾ ತಂಡದಿಂದ ಬಂದಿಲ್ಲ, ಯಾವುದೇ ರೀತಿ ಅಪ್ಡೇಟ್ ಗಳನ್ನ ಕೊಡ್ತಿಲ್ಲ. ನೋಡೋಣ ಸ್ನೇಹಿತರೆ, ಮುಂದಿನ ದಿನಮಾನಗಳಲ್ಲಿ ಮತ್ತೇನಾದ್ರು ಹೊಸ ಹೊಸ ಪ್ರಯತ್ನಗಳು ಏನಾದ್ರು ಮಾಡ್ತಾರ ನೋಡೋಣ. ಮಾರ್ಕ್ ಕೂಡ ಈಗ ಆಲ್ರೆಡಿ ಆಲ್ರೆಡಿ ರಿಲೀಸ್ ಆಗಕ್ಕೆ ಇದು ಮಾಡ್ತಿದಾರೆ. ಯಾಕೆಂದ್ರೆ ಮ್ಯಾಕ್ಸ್ ಒಂದು ಬ್ಲಾಕ್ ಬಸ್ಟರ್ ಮೂವಿ ಆದ್ಮೇಲೆ ಆ, ಒಂದು ಬ್ಲಾಕ್ ಬಸ್ಟರ್ ಮೂವಿ ಅದೇ ಟೀಮ್ ಇಂದ ಮತ್ತೊಂದು ಸಿನಿಮಾ ಮಾರ್ಕ್ ಅಂತ ಹೇಳಿ ಬರ್ತಾರೆ ಅಂದ್ರೆ ಒಂದು ಖುಷಿಯಾದ ವಿಚಾರ. ಇನ್ನು ಎರಡನೇ ಸಿನಿಮಾ ಬಗ್ಗೆ ಮಾತಾಡೋಣ, ಡೆವಿಲ್. ಎರಡ್ ಸಾವಿರದ ಇಪ್ಪತ್ ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆ ಕಂಡಂತ ಸಿನಿಮಾ ಅದು ಬ್ಲಾಕ್ ಬಸ್ಟರ್ ಹಿಟ್ ಆಗಿರುವಂತ ಕಾಟೇರ ಇಂಡಸ್ಟ್ರಿ ಹಿಟ್ ಆಗಿತ್ತು ಸಿನಿಮಾ. ಈ ಒಂದ್ ವರ್ಷ ಗ್ಯಾಪ್ ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಯಾವುದೇ ರೀತಿ ದರ್ಶನ್ ಸರ್ ಅವರ ಸಿನಿಮಾ ಬಂದಿದ್ದಿಲ್ಲ. ಹಾಗಾಗಿನೇ ಈ ಸಲ ಡೆವಿಲ್ ಒಂದು ಒಳ್ಳೆ ಹೋಪ್ ನ ತರುತ್ತೆ ಮತ್ತು ನಮ್ ಗುರುದು ಒಂದು ಒಳ್ಳೆ ಸಿನಿಮಾ ಬರುತ್ತೆ ಅನ್ನೋದು ಒಂದು ಆ ಜನ ಕಾಯ್ತಾ ಇರುವಂತ ಸಿನಿಮಾ. ಅದ್ರಲ್ಲೂ ನಾನು ಕೂಡ ಬಿಗ್ ಫ್ಯಾನ್, ನಾನು ನೋಡ್ತಾನೆ ಇದೀನಿ, ಈಗ ಕಾಯ್ತಿದೀನಿ ಸಿನಿಮಾ ಯಾವಾಗ ರಿಲೀಸ್ ಆಗತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನೋಡೋದಾದ್ರೆ ಇನ್ನು ಸುದೀಪ್ ಸರ್ ಸಿನಿಮಾ ಕೂಡ ಮಾರ್ಕ್ ಕೂಡ ರಿಲೀಸ್ ಆಗ್ತಾ ಇದೆ. ನೋಡೋಣ ಇಲ್ಲಿ ಹೊಸ ಚಾಪು ಹೊಸ ಏನ್ ಮೋ- ಮೋಡಿ ಮಾಡ್ತಾರೆ ಸುದೀಪ್ ಸರ್ ಅಂತ. ಒಳ್ಳೆ ಹೇರ್ ಸ್ಟೈಲ್ ಕೂಡ ಸೂಪರ್ ಆಗಿ ಬಿಟ್ಟಿದ್ದಾರೆ ಈ ಸಲ ಮಾತ್ರ. ಹೇರ್ ಸ್ಟೈಲ್ ಫಿದಾ ಬಿಟ್ಟಿದೀನಿ ನಾನು, ಅಷ್ಟು ಚೆನ್ನಾಗಿ ಒಂದ್ ಅಪ್ಡೇಟ್ ನ ಮಾಡಿದ್ದಾರೆ. ಹೇರ್ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಸಿನಿಮಾ ಬಗ್ಗೆ ಆಗಿರ್ಬೋದು ನೋಡಕ್ ನಿಂತ್ರೆ.
ಬಟ್ ಈ ಸಿನಿಮಾದಲ್ಲಿ ಏನೋ ಒಂದು ಕಂಟೆಂಟ್ ಇದೆ ಅಂತ ನನ್ಗೆ ಗೊತ್ತಾಗ್ತಿದೆ. ಇನ್ನು ಡೆವಿಲ್ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ, ಡೆವಿಲ್ ಸಿನಿಮಾ ಒಂದು ಒಳ್ಳೆ ಕಮರ್ಷಿಯಲ್, ಒಳ್ಳೆ ಫೈಟ್ನೆಸ್ ಅಂತೂ ಇದ್ದೇ ಇರುತ್ತೆ. ನಮ್ಗೆ ಯಾವ್ದೇ ರೀತಿ ಬೋರ್ ಅಂತೂ ಸಿಗಲ್ಲ. ಈ ಸಿನಿಮಾದಲ್ಲಿ ಒಳ್ಳೆ ಸಕ್ಸಸ್ ಅಂತೂ ಇದ್ದೇ ಇರುತ್ತೆ. ಇನ್ನು ಫಾರ್ಟಿ ಫೈವ್ ಸಿನಿಮಾ ಇಬ್ಬಿಬ್ರು ಕಾಂಬಿನೇಷನ್ ಅಂತಲ್ಲ, ಮೂವರು ಮಲ್ಟಿ ಸ್ಟಾರ್ ಕಾಂಬಿನೇಷನ್ ಅಲ್ಲಿ ಬರ್ತಿರೋಂತ ಸಿನಿಮಾ. ಅದ್ರ ನಮ್ hat trick hero, real star, ಇನ್ ರಾಜ್ ಬಿ ಶೆಟ್ಟಿ ಸರ್, ಇವರೆಲ್ಲ ಸೇರ್ಕೊಂಡು ಏನ್ ಕಾಮ್ ಒಂದು ಕಮಾಲ್ ಮಾಡ್ತಾರೆ ಅನ್ನೋದ ಗೊತ್ತಿಲ್ಲ ಸಿನಿಮಾ. ಒಟ್ನಲ್ಲಿ ವೈಟಿಂಗ್ ಫಾರ್. ಯಾರ್ಯಾರೆಲ್ಲ ಈ ಸಿನಿಮಾಗಳಿಗೋಸ್ಕರ ವೇಟ್ ಮಾಡ್ತಿದಾರೆ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೇನೆ ಈ ವಿಡಿಯೋ ಏನಾದ್ರು ನಿಮಗೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮುಂದಿನ ದಿನಮಾನಗಳಲ್ಲಿ ಈ ತರದ ಸಿನಿಮಾಗಳು ಏನಾರು ಅಪ್ಡೇಟ್ ಬಂದ್ರೆ, ಈ ಸಿನಿಮಾದ ಅಪ್ಡೇಟ್ ಬಂದ್ರೆ ನಿಮಗೆ ತಕ್ಷಣ ತರ್ತೀನಿ ಸ್ನೇಹಿತರೆ. ವೆಯ್ಟ್ ಮಾಡ್ತಾರೆ. ಎಲ್ಲರಿಗೂ ಕೂಡ ಸಿನಿಮಾ ಕಾಸ್ಟ್ ನ ಲಿಂಗರಾಜ್ ಮಾಡುವ ಕೋಟ್ಯಾನು ಕೋಟಿ ನಮಸ್ಕಾರ ಸ್ನೇಹಿತರೆ, ಧನ್ಯವಾದ.